ನಮಸ್ತೆ ಎಲ್ರಿಗೂ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಅಡಿಗೆಗೆ ಒಂದು ಉತ್ತಮ ಪರಿಮಳ ನೀಡುವಂಥದ್ದು ಇಂಗು. ಅಡುಗೆ ಮನೆಯಲ್ಲಿ ಪ್ರತಿದಿನ ಬಳಕೆ ಮಾಡುವಂತಹ ಉಪ್ಪಿನಕಾಯಿ, ಸಾರು, ಸಾಂಬಾರಿಂದ ಹಿಡಿದು ತುಂಬ ಖಾದ್ಯಗಳಿಗೆ ಇಂಗಿನ ಬಳಕೆಯನ್ನು ಉಪಯೋಗ ಮಾಡ್ತೀವಿ. ಕಾರಣ, ಇಂಗಿನ ಬಳಕೆಯಿಂದ ಅಡುಗೆಯ ರುಚಿ ಹೆಚ್ಚುತ್ತೆ ಅಂತ. ಹಾಗೆ ವೈಜ್ಞಾನಿಕವಾಗಿ ಫೆರುಲಾ ಅಸಪೆಟಿಕಾ ಅಂತ ಇಂಗನ್ನು ಕರೆಯಲಾಗುತ್ತೆ. ಇಂಗು ಹೇಗೆ ತಯಾರಾಗುತ್ತೆ, ಹೇಗೆ ತಯಾರು ಮಾಡ್ತಾರೆ ಅಂತ ನಾವು ಒಮ್ಮೆ ಯೋಚನೆ ಮಾಡಿದ್ರೆ, ಇದು ಗಿಡದಿಂದ ಬರುವಂಥದ್ದು. ಗಿಡದ ಬೇರನ್ನು ಕಟ್ ಮಾಡಿದಾಗ ಅದರಿಂದ ಬರುವಂತಹ ಮೇಣವನ್ನು ಇಂಗು ಅಂತ ಕರೀತಾರೆ. ಇದು ಅಂಬೆಲಪರಿ ಅನ್ನುವಂತಹ ಕುಟುಂಬಕ್ಕೆ ಸೇರಿದೆ. ಇಂಗನ್ನು ಬಾಲಿಕ, ಹಿಂಗು, ರಾಮಡ ಹೀಗೆ ಮುಂತಾದ ಹೆಸರುಗಳಿಂದ ಕರೀತಾರೆ. ಹಾಗೆ ಇನ್ನೊಂದು ಗಾದೆ ತುಂಬಾ ಪ್ರಸಿದ್ಧವಾಗಿದೆ ಇಂಗಿನಿಂದ. ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅನ್ನುವಂತಹ ಗಾದೆ ಇದೆ. ಆದರೆ ಇಂಗನ್ನು ಅಡುಗೆಯಲ್ಲಿ ಜಾಸ್ತಿ ಉಪಯೋಗ ಮಾಡಬಾರ್ದು, ಅದು ಹೆಚ್ಚಾದರೆ ಕಹಿ ಆಗತ್ತೆ. ಆಗ ಇನ್ನೊಂದು ಗಾದೆ ಬರುತ್ತೆ, ಇಂಗು ತಿಂದು ಮಂಗನಂತಾದ ಅಂತ. ಅದೇನೇ ಇರಲಿ, ಅಡುಗೆಗೆ ಮತ್ತು ಔಷಧಿಗೆ ಬಳಸೋ ಮೊದಲು ಇಂಗನ್ನು ಸಂಸ್ಕರಣೆ ಮಾಡಬೇಕು. ನೀವು ಯಾವಾಗ ಉಪಯೋಗ ಮಾಡ್ತೀರಾ ಆಗ ಇಂಗಿಗೆ ಹಸುವಿನ ತುಪ್ಪ ಹಾಕಿ ಹುರಿಬೇಕು. ತುಪ್ಪ ಎಲ್ಲ ಹಿಂಗಿ ಅದಾದಮೇಲೆ ನೀವು ಇಂಗನ್ನು ಬಳಸಬೇಕು. ಹಾಗೆ ಇದರಲ್ಲಿ ತುಂಬ ಔಷಧಿಯ ಗುಣಗಳು ಕೂಡ ಇದೆ. ಆ ಗುಣಗಳು ಯಾವ್ಯಾವುದು, ಇಂಗನ್ನು ನಾವು ಹೇಗೆ ಉಪಯೋಗ ಮಾಡ್ಬೋದು ಅಂತ ನೋಡ್ತಾ ಹೋದರೆ, ಹೊಟ್ಟೆಯುಬ್ಬರಕ್ಕೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಹೇಗೆ ಅಂದರೆ, ಒಂದು ಲೋಟ ಬಿಸಿ ನೀರಲ್ಲಿ ಒಂದು ಹೆಸರು ಕಾಳಿನ ಪ್ರಮಾಣದಷ್ಟು ಹಿಂಗನ್ನು ಕರಗಿಸ್ಬೇಕು. ಅದಾದಮೇಲೆ ಸ್ವಲ್ಪ ತುಪ್ಪ ಮತ್ತು ಸೈಂಧವ ಲವಣ ಸೇರಿಸಿ ನಾವು ಕುಡಿದ್ರೆ ನಮ್ಮ ಹೊಟ್ಟೆಯುಬ್ಬರ ತುಂಬ ಬೇಗ ಕಡಿಮೆ ಆಗುತ್ತೆ. ಇನ್ನು ಮುಟ್ಟಿನ ಹೊಟ್ಟೆ ನೋವಿಗೂ ಕೂಡ ಇಂಗನ್ನು ಸೇವನೆ ಮಾಡ್ತಾರೆ. ಮಹಿಳೆಯರು ಕೆಲವ್ರಿಗೆ ತುಂಬಾ ಹೊಟ್ಟೆ ನೋವು ಬರುತ್ತೆ. ಆಗ ಹೆಸರು ಕಾಳಿನಷ್ಟು ಪ್ರಮಾಣದ ಇಂಗನ್ನು ಬಾಳೆಹಣ್ಣಿನ ಮಧ್ಯ ಸೇರಿಸಿ, ನಿಮಗೆ ಯಾವಾಗ ಪೀರಿಯಡ್ ಆಗುತ್ತೆ ಅನ್ನೋ ಡೇಟ್ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಅದರಿಂದ ಹಿಂದೆ ಮೂರು ದಿನ ಕಂಟಿನ್ಯೂಯಸ್ ಆಗಿ ಇದನ್ನು ತಿನ್ನಬೇಕು. ಹಾಗೆ ಮಾಡೋದ್ರಿಂದ ನೀವು ಡೇಟ್ ಆದಮೇಲೆ ನಿಮಗೆ ಬರುವಂತಹ ಹೊಟ್ಟೆ ನೋವಿನ ಪ್ರಮಾಣ ತುಂಬಾ ಕಡಿಮೆ ಆಗುತ್ತೆ. ಈಗ ಜಂತು ಹುಳು ಇದ್ದರೂ ಕೂಡ ಹಿಂಗನ್ನು ಬಳಸಿದ್ರೆ ಅದು ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಹುಳಿ ಮಜ್ಜಿಗೆಯಲ್ಲಿ ಹಿಂಗನ್ನು ಹಾಕಿ ಕುಡಿಬೇಕು. ಹೀಗೆ ಮಾಡೋದ್ರಿಂದ ಕೂಡ ಜಂತು ಹುಳುವಿನ ತೊಂದರೆಯಿಂದ ನೀವು ಆಚೆ ಬರ್ತೀರಾ. ಇನ್ನೊಂದು ಟಿಪ್ಸ್ ಏನಂದರೆ, ಓಂಕಾಳಿನ ಕಷಾಯ ಮಾಡಬೇಕು. ಅದಕ್ಕೂ ಕೂಡ ಹಿಂಗನ್ನು ಬೆರೆಸಿ ಕುಡಿದ್ರೆ ಜಂತು ಹುಳು ನಿವಾರಣೆ ಆಗುತ್ತೆ. ಕಫ ಹೆಚ್ಚಿದಾಗ ಕೂಡ ನೀವು ಹಿಂಗನ್ನು ತುಪ್ಪದಲ್ಲಿ ಹುರಿಬೇಕು. ಆ ಹುರಿದ ಆದಮೇಲೆ ಸ್ವಲ್ಪ ಬೆಲ್ಲದೊಂದಿಗೆ ಬೆರೆಸಿ ನೀರಲ್ಲಿ ಹಿಂಗನ್ನು ಕದಡಿ ಸೇವಿಸೋದ್ರಿಂದ ಎಪ್ಪುಗಟ್ಟಿದ ಕಫ ಕೂಡ ಕರಗುತ್ತೆ. ಮಲಬದ್ಧತೆ ತೊಂದರೆ ಇದ್ದರೆ ಬಿಸಿನೀರಲ್ಲಿ ಇಂಗನ್ನು ಬೆರೆಸಿ ಸೇವನೆ ಮಾಡಿದರೆ ಮಲ ವಿಸರ್ಜನೆ ತುಂಬಾ ಸಲೀಸಾಗಿ ಆಗುತ್ತೆ. ಇನ್ನು ಜ್ವರ ಇದ್ದರೆ, ಚಳಿ ಜ್ವರ ಇದ್ದರೆ ಬೆಲ್ಲದೊಂದಿಗೆ ಇಂಗನ್ನು ಸೇರಿಸಿ ಸೇವನೆ ಮಾಡ್ಬೋದು. ಇನ್ನು ಹೃದ್ರೋಗ ಇದ್ದರೆ, ಅಂದರೆ ಹೃದಯದ ಸಂಬಂಧಿ ರೋಗಗಳಿದ್ದರೆ ಇಂಗಿನ ಬಳಕೆ ಎಷ್ಟು ಹಿತಮಿತವಾಗಿ ಬಳಸ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇನ್ನು ಉಳುಕು ಹಲ್ಲಿನ ನೋವು, ಅಲ್ಲಲ್ಲಿ ಉಳುಕಾಗಿರುತ್ತೆ, ತುಂಬಾ ನೋವಿಂದ ಪರದಾಡ್ತಾ ಇರ್ತೀರ. ಆಗ ಇಂಗನ್ನು ನೀರಲ್ಲಿ ಕರಗಿಸ್ಬೇಕು. ಈ ಏನಿರುತ್ತೆ, ಈ ಲಿಕ್ವಿಡ್ ಏನಿರುತ್ತೆ, ಇದನ್ನು ಹತ್ತಿಯಿಂದ ಅದ್ದಿ ಆ ಉಳುಕು ಹಲ್ಲಿನ ಮೇಲೆ ಇಟ್ಕೊಳ್ಬೇಕು. ಸ್ವಲ್ಪ ಸಮಯದಲ್ಲೇ ಆ ನೋವು ಕಡಿಮೆ ಆಗುತ್ತೆ. ನಿಮಗೇನಾದರೂ ಎದೆ ಉರಿ ಇದ್ದರೆ, ಅಂದರೆ ಅಸಿಡಿಟಿಯಿಂದ ನಿಮಗೆ ಎದೆ ಉರಿ ಇದ್ದರೆ, ಒಂದು ಚಿಟಿಕೆ ಇಂಗನ್ನು ಬಿಸಿ ನೀರಲ್ಲಿ ಕಲಸಿ ಕುಡಿದ್ರೆ ಎದೆ ಉರಿ ಕಡಿಮೆ ಆಗುತ್ತೆ. ಬಾಣಂತಿಯರೂ ಕೂಡ ಇಂಗನ್ನು ಸೇವನೆ ಮಾಡ್ಬೋದು. ಅವರ ಆಹಾರದಲ್ಲಿ ನಿಯಮಿತವಾಗಿ ಇಂಗನ್ನು ಕೊಡ್ತಾ ಬಂದರೆ ಎದೆ ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಇನ್ನು ಮುಂದಿನದು ಅಂದರೆ ಚೇಳೇನಾದರೂ ಯಾರಿಗಾದ್ರೂ ಕಡ್ದಿದ್ರೆ ಇಂಗನ್ನು ಇಲ್ಲಿ ಬಳಸ್ಬೋದು. ಇಂಗನ್ನು ನೀರಲ್ಲಿ ಚೆನ್ನಾಗಿ ಕಲಸಿ ಚೇಳು ಎಲ್ಲಿ ಕಡ್ದಿರುತ್ತೋ ಆ ಜಾಗಕ್ಕೆ ಚೆನ್ನಾಗಿ ಲೇಪನ ಮಾಡಬೇಕು, ಅಂದರೆ ನೀಟಾಗಿ ಹಚ್ಚಬೇಕು. ಆಗ ಚೇಳಿನಿಂದ ಆಗಿರುವಂತಹ ವಿಷ ಇಳಿಯುತ್ತೆ. ಇನ್ನು ಸಂಧಿವಾತ, ಸಂಧಿವಾತ ತೊಂದರೆಯಿಂದ ಹೇಗೆ ಪಾರಾಗೋದು ಅಂದರೆ ಕೊಬ್ಬರಿ ಎಣ್ಣೆ ಇಲ್ಲ ಎಳ್ಳೆಣ್ಣೆ, ಈ ಎರಡರಲ್ಲಿ ಯಾವುದಾದ್ರೂ ಒಂದಕ್ಕೆ ಇಂಗನ್ನು ಚೆನ್ನಾಗಿ ಕಲಸಿ ಯಾವ ಜಾಗದಲ್ಲಿ ನಿಮಗೆ ನೋವಿರುತ್ತೋ ಅಲ್ಲಿ ಹಚ್ಕೋಬೇಕು. ಮೊಡವೆ ತೊಂದರೆ ಇದ್ದರೂ ಕೂಡ ಇಂಗನ್ನು ಮತ್ತು ನೀರನ್ನು ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಮೊಡವೆ ಸಮಸ್ಯೆಯಿಂದ ನೀವು ಆಚೆ ಬರ್ತೀರ. ಹಾಗೆ ಸಂಶೋಧನೆಗಳ ಪ್ರಕಾರ ಈ ಇಂಗಿಗೆ ಒಂದು ಆ್ಯಂಟಿಬಯೋಟಿಕ್ ಗುಣ ಇದೆ. ಹಾಗೆ ಹೃದ್ರೋಗದಲ್ಲೂ ಕೂಡ, ಅಂದರೆ ಹೃದಯ ಸಂಬಂಧಿ ರೋಗಗಳು ಯಾರಿದೆ ಅವರುಗಳಿಗೆ ಆ ಹೃದಯ ಚಿಕಿತ್ಸೆಯಲ್ಲೂ ಕೂಡ ಇಂಗನ್ನು ಬಳಸ್ಬೋದು ಅಂತ ಹೇಳ್ತಾರೆ. ಇನ್ನು ಯಾವ್ಯಾವ ಭಾಷೆಯಲ್ಲಿ ಇಂಗನ್ನು ಏನೇನು ಕರೀತಾರೆ ಅಂತ ನೋಡೋದಾದರೆ, ಸಂಸ್ಕೃತದಲ್ಲಿ ಭೂತನಾಶನ ಅಥವಾ ಶೂಲನಾಶನ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ Asafoetida ಅಂತಾರೆ. ಹಿಂದಿಯಲ್ಲಿ Hing, ತಮಿಳಿನಲ್ಲಿ ಪೆರುಂಗಾಯಂ, ತೆಲುಗಿನಲ್ಲಿ ಇಂಗುವ ಅಥವಾ ಇಂಗುಮೋ, ಮಲಯಾಳಂನಲ್ಲಿ ಪೆರುಂಗಾಯಂ. ಇದರ ವೈಜ್ಞಾನಿಕ ಹೆಸರು ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಫೆರುಲಾ Asafoetida. ಈ ಎಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದೆ, ತಿಳ್ಕೊಳ್ತಾ ಇದ್ದೀರಾ, ಹಾಗೆ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.